ನಮಸ್ಕಾರ ಕರ್ನಾಟಕ. ಏನ್ ಗುರು, ಈ ರಕ್ಷಕ್ ಬುಲೆಟ್ ಎಂಬ ವ್ಯಕ್ತಿ ಇದಾರಲ್ಲ, ಅವ್ರಿಗೆ ಎಷ್ಟು ಹೇಳಿದ್ರು ದೇವರಣೆ ಅರ್ಥ ಆಗಲ್ಲ ಅನ್ಸುತ್ತೆ ಗುರು. ನೀನ್ ಯಾವುದೇ ಇಂಟರ್ವ್ಯೂ ಕರೆದ್ರೆ, ಯಾರೇ ಏನೇ ಮಾತಾಡಿದ್ರೆ, drone prathap ಅವ್ರ ಬಗ್ಗೆ ಕೇಳಿದ್ರೆ ನೋ ಕಾಮೆಂಟ್ಸ್ ಅಂದ್ಬಿಡು. ಅವರು ಚೆನ್ನಾಗಿ ನಾಟಕ ಮಾಡಿದ್ರು ಬಿಗ್ ಬಾಸ್ ಅಲ್ಲಿ, ಗಿಚ್ಚಿ ಗಿಲಿ ಗಿಲ್ಲಲ್ಲೂ ಅದನ್ನ ಮುಂದುವರಿಸ್ತಾರೆ. ಒಳ್ಳೇದಾಗ್ಲಿ ಗುರು. ಈ ತರ ಎಲ್ಲ ಮಾತಾಡಕ್ ಹೋಗ್ಬೇಡ ಗುರು. ನಿನ್ನ ಬಗ್ಗೆ drone prathap ಎಲ್ಲಾದ್ರೂ ಯಾವುದೇ ಒಂದು ಇಂಟರ್ವ್ಯೂ ಅಲ್ಲಾದ್ರೂ ಕೆಟ್ಟದಾಗಿ ಒಂದ್ ಪದ ಕೆಟ್ಟದಾಗಿ ಏನಾದ್ರೂ ಮಾತಾಡಿದಾರ? ಎಷ್ಟು ಹೇಳ್ಬೇಕು ಗುರು. ಇನ್ಮೇಲಾದ್ರೂ ನೀನ್ ಎಲ್ಲೇ ಹೋದ್ರು ನಾನು ಹೇಳ್ಕೊಟ್ಟಲ್ಲ, ನೋ ಕಾಮೆಂಟ್ಸ್ ಮುಗಿಸ್ಬಿಡು ಗುರು. ಇಲ್ಲ ಅಂದ್ರೆ ಹಾಕೊಂಡು ರುಬ್ತಾರೆ. ಎಷ್ಟು ಹೇಳಿದ್ರು ಅಷ್ಟೇ ಸ್ನೇಹಿತರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಾದ್ರೂ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕುಟ್ಟಿ. ಈ ದೊಡ್ಡ ಮಹಾನುಭಾವ ರಕ್ಷಕ್ ಬುಲೆಟ್ ಅವ್ರ ಬಗ್ಗೆ ಏನಾದ್ರೂ ಅನ್ಸಿದ್ರೆ ಕುಟ್ಟಿ ಹೇಳ್ತೀನಿ ಕಮೆಂಟ್ ಬಾಕ್ಸ್ ಅಲ್ಲಿ. ಮತ್ತೆ ಸ್ನೇಹಿತರೆ, ಇವತ್ತು ಇನ್ನೊಂದು ವಿಚಾರ ಹೇಳೋದಕ್ಕೆ ಬಂದೆ. ಗಿಚ್ಚಿ ಗಿಲಿ ಗಿಲಿ ಶೋ ನಾಳೆ ಬರ್ತಿದೆ. drone prathap ಅವರ ಆಕ್ಟಿಂಗು ಆ ಪ್ರೋಮೋದಲ್ಲಿ ನೋಡಿದೆ, ಬೊಂಬಾಡಾಗಿದೆ. ನಾಲಿಗೆ ತಿರುಗಲ್ಲ ಗುರು. ಆ ಒಂದು ಡೈಲಾಗ್ ಇದೆಯಲ್ಲ, ಆವಾ ಹಯಾಮಿ, ಅದು ಸಡನ್ ಆಗಿ ನೀವೇ ಹೇಳಿ, ಅದ್ ನಾಲಿಗೆ ತಿರುಗಲ್ಲ. ಅದು ಒಳ್ಳೆ ಒಳ್ಳೆ ಸೂಪರ್ ಕಾಮಿಡಿ ಇದೆ. ನನಗಂತೂ ಸಖತ್ ಖುಷಿ ಆಯ್ತು. ಆ ಡ್ಯಾನ್ಸ್ ಇದು ಸಖತ್ತಾಗಿದೆ. ನಾನಂತೂ ಸಿಕ್ಕಾಪಟ್ಟೆ ವೇಟ್ ಮಾಡ್ತಾ ಇದ್ದೀನಿ ಗುರು. ನೀವು ವೇಟ್ ಮಾಡ್ತಾ ಇದ್ದೀರಾ ಅಂತ ನಾನು ಅನ್ಕೊಂತೀನಿ. TRP ಅಂತೂ ಕೇಳಂಗೇ ಇಲ್ಲ, ನಾಳೆ ಎಗ್ರೋಗುತ್ತೆ, ಕಿತ್ತೋಗುತ್ತೆ, ಅದಂತೂ ಪಕ್ಕ. ಯಾರ್ಯಾರು ನೋಡಲ್ವೋ ದಯವಿಟ್ಟು ನಾಳೆ ಆ ಒಂದು ಪ್ರೋಗ್ರಾಮ್ ನೋಡಿ, ಮತ್ತೆ ತಿರ್ಗಾ drone prathapಗೆ ಹರಸಿ ಹಾರೈಸಿ. ಇನ್ನೂ ಏನಾದ್ರೂ ನೀವೇನಾದ್ರೂ ಹೇಳೋದಿದ್ರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಹಾಗೆ ನನ್ನ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಮಸ್ಕಾರ.